ಎಲ್ಲರಿಗೂ ಕಥಾ ಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ 53. ನಿಮಗೆ ಫಿಸಿಯೋಥೆರಪಿ ಮಾಡಿದರೆ ಖಂಡಿತವಾಗಿಯೂ ನಡೆಯಲು ಸಾಧ್ಯ. 1ರಿಂದ 2 ತಿಂಗಳುಗಳ ತನಕ ಫಿಸಿಯೋಥೆರಪಿ ಮಾಡಬೇಕಾಗುತ್ತೆ ಎಂದರು ಡಾಕ್ಟರ್ ರಮೇಶ್. ನಿಜವಾಗಲೂ ನಮ್ಮಪ್ಪ ಮತ್ತೆ ನಡೀತಾರಾ ಡಾಕ್ಟರ್ ಎಂದು ಕಣ್ಣರಳಿಸಿ ಕೇಳಿದ ಶ್ರೇಯಾ ಶ್ರೀಹಿತ್ ಕಣ್ಣಿಗೆ ತಮಗಿಷ್ಟವಾದ ವಸ್ತು ಕೈಗೆ ಸಿಕ್ಕಿದಾಗ ಖುಷಿಯಿಂದ ಕುಣಿದಾಡುವ ಮಗುವಿನಂತೆ ಕಂಡಳು. ಹೌದಮ್ಮ ಎಂದು ನಗುಮೊಗದಿಂದ ಉತ್ತರಿಸಿದರು ಡಾಕ್ಟರ್ ರಮೇಶ್ ರವರು. ತುಂಬ thanks doctor, ಇವರು ಮತ್ತೆ ಮೊದಲಿನಂತಾದರೆ ಅಷ್ಟೇ ಸಾಕು ನಮಗೆ ಎಂದರು ಮೃದುಲಾರವರು. ಅವರಿಗೆ ಖುಷಿಯಲ್ಲಿ ಕಣ್ತುಂಬಿತ್ತು. Thanks ಎಲ್ಲ ಯಾಕಮ್ಮ, ಇದು ನನ್ನ ಕರ್ತವ್ಯ. ನಾಳೆಯಿಂದಲೇ ಫಿಸಿಯೋಥೆರಪಿ ಶುರು ಮಾಡೋಣ. ಸರಿ ಡಾಕ್ಟರ್. ಅಂಕಲ್, ಹಾಗಾದರೆ ನಾವು ನಾಳೆ ಬರ್ತೇವೆ ಎಂದ ಶ್ರೀಹಿತ್ಗೆ ಸರಿ ಹಿತ್ ಎಂದರು ಡಾಕ್ಟರ್. ಶ್ರೀಹಿತ್ ಕಾರು ಚಲಾಯಿಸುತ್ತಿರುವಾಗ ಅವರ ಪಕ್ಕದಲ್ಲಿ ಕುಳಿತಿದ್ದ ಮುರಳಿಯವರು ಅವನ ಕೈ ಹಿಡಿದರು. ಕಾರನ್ನು ಬದಿಯಲ್ಲಿ ನಿಲ್ಲಿಸಿದವನು ಅವರ ಕಡೆಗೆ ನೋಡಿದ. ಅವರ ಕಣ್ಗಳಲ್ಲಿ ನೀರಿತ್ತು. ಏನಾಯಿತು ಮಾವ, ಯಾಕೆ ನಿಮ್ಮ ಕಣ್ಣಲ್ಲಿ ನೀರು? ಕಾಲು ನೋಯ್ತಾ ಇದೆಯಾ ಎಂದು ಕಾಳಜಿಯಿಂದ ವಿಚಾರಿಸಿದವನಿಗೆ, ನಿನ್ನಂಥ ಹುಡುಗ ನಮ್ಮ ಅಳಿಯನಾಗಿ ಸಿಗಲು ನಾವು ತುಂಬ ಪುಣ್ಯ ಮಾಡಿದ್ದೆವು ಎಂದು ಭಾವುಕರಾಗಿ ನುಡಿದವರ ಕಣ್ಣಲ್ಲಿ ನೀರು ಜಿನುಗಿತು. ಮಾವ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ದೀರಾ ಎಂದು ಕೇಳಿದವ ಅವರ ಕಣ್ಣೀರನ್ನು ಒರೆಸಿದ. ನನಗೆ ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಹಿತ್. ನಾನೊಂದು ಕಾಫಿ ಡೇ ನಡೆಸುತ್ತಿದ್ದೆ. ನಮ್ಮ ಬಿಸ್ನೆಸ್ ಒಳ್ಳೆ ಲಾಭದಾಯಕವಾಗಿ ಸಾಗ್ತಾ ಇತ್ತು. ನಾನು, ಮೃದುಲಾ, ಮಕ್ಕಳು ಎಲ್ಲರೂ ಖುಷಿಯಾಗಿದ್ದೆವು. ಆದರೆ ಒಂದಿನ ನನಗೆ ಆಕ್ಸಿಡೆಂಟ್ ಆಗಿ ನಾನು ಈ ಸ್ಥಿತಿಗೆ ಬಂದೆ. ನನ್ನಿಂದಾಗಿ ಎಲ್ರಿಗೂ ತೊಂದರೆ. ನನ್ನ ಚಿಕಿತ್ಸೆಗಾಗಿ ನಮ್ಮ ಕಾಫಿ ಡೇಯನ್ನು ಸೇಲ್ ಮಾಡಬೇಕಾಯಿತು. ಮೃದುಲಾ ಕೆಲಸಕ್ಕೆ ಹೋಗಬೇಕಾಯಿತು. ಚಿನ್ನು ತನ್ನ ಕಾಲೇಜ್ ಮುಗಿಸಿ ಅಕ್ಕಪಕ್ಕದ ಮಕ್ಕಳಿಗೆ ಟ್ಯೂಷನ್ ಕೊಡುತ್ತಿದ್ದಳು. ಅವರಿಗೆಲ್ಲ ಕಷ್ಟ ನನ್ನಿಂದಾನೇ. ಶರೀರಕ್ಕಾದ ನೋವಿಗಿಂತ ಮನಸ್ಸಿಗೆ ಆದ ನೋವೇ ಹೆಚ್ಚು. ಎಲ್ಲ ಮಕ್ಕಳು ಓದಿನ ಜೊತೆಗೆ ತಮ್ಮ ಲೈಫ್ ಎಂಜಾಯ್ ಮಾಡುವಾಗ ನನ್ನ ಮಗಳು ಓದಿನ ಜೊತೆ ತನ್ನ ಮನೆಗಾಗಿ ತನ್ನಿಂದಾಗುವ ಸಹಾಯ ಮಾಡ್ತಿದ್ಲು ಎಂದು ಮುಂದೆ ಹೇಳುವಷ್ಟರಲ್ಲಿ ಅವರ ಮಾತನ್ನು ಇಷ್ಟು ಹೊತ್ತು ಶಾಂತವಾಗಿ ಆಲಿಸುತ್ತಿದ್ದ ಶ್ರೇಯಾ, ಅಪ್ಪ, ಯಾಕೆ ಪ್ರತಿ ಸಾರಿ ನಾನು ಮನೆಗೆ ಸಹಾಯ ಮಾಡಿದೆ ಅಂತ ಹೇಳ್ತಿದ್ದೀರಾ? ನಾನು ನಿಮ್ಮ ಮಗಳು ಅಪ್ಪ, ಅದು ನಮ್ಮನೆ, ಅಲ್ಲಿರುವವರು ನನ್ನವರು ಅಪ್ಪ. ನಾನು ನನ್ನ ಕರ್ತವ್ಯ ಮಾಡ್ತಿದ್ದೇನೆ ಅಷ್ಟೇ. ಇನ್ನು ಮುಂದೆ ಹೀಗೆಲ್ಲ ಮಾತಾಡಬೇಡಿ ಪ್ಲೀಸ್ ಪಾ ಎಂದು ಬೇಸರದಿಂದ ನುಡಿದಳು. ಪುಟ್ಟ, ಅದು ಹಾಗಲ್ಲ ಕಣಮ್ಮ. ಇಷ್ಟು ದಿನ ನನ್ನ ಮನಸ್ಸಲ್ಲಿದ್ದ ಮಾತನ್ನು ಈಗಲಾದರೂ ಹೇಳಿ ನನ್ನ ಮನಸ್ಸು ಹಗುರ ಮಾಡ್ಕೊಳ್ತೇನೆ ಎಂದ ಮುರಳಿಯವರು ತಮ್ಮ ಮಾತನ್ನು ಮುಂದುವರೆಸಿದರು. ನನಗೆ ಎಲ್ಲಕ್ಕಿಂತ ತುಂಬ ಕಷ್ಟವಾಗಿದ್ದು ಯಾವುದು ಗೊತ್ತಾ ಹಿತ್? ಪ್ರತಿಯೊಂದು ವಿಷಯಕ್ಕೂ ನಾನು ಮೃದುಲಾ ಮತ್ತು ಚಿನ್ನುವನ್ನು ಅವಲಂಬಿಸಬೇಕಾಯಿತು.
ಮೃದುಲಾ ನನ್ನನ್ನು ಮಗು ಥರ ನೋಡ್ಕೊಳ್ತಿದ್ಲು. ಒಂದಿನ ಕೂಡ ನನ್ನ ಕೆಲಸ ಮಾಡಲು ಬೇಸರಿಸಲಿಲ್ಲ. ನನಗೆ ಬೆಡ್ ಮೇಲೆ ಮಲಗಲು ಕೂಡ ಇವರಿಬ್ಬರ ಸಹಾಯ ಬೇಕು. ಆವಾಗೆಲ್ಲ ಮನಸ್ಸಿಗೆ ತುಂಬ ನೋವಾಗ್ತಿತ್ತು. ನನಗೆ ಅಪ್ಪ ಅಮ್ಮನನ್ನು ನೋಡಬೇಕು ಅಂತ ಅನಿಸ್ತಿತ್ತು. ಆದರೆ ನಾನಿರೋ ಪರಿಸ್ಥಿತಿಯಲ್ಲಿ ಅವರು ಎಲ್ಲಿದ್ದಾರೆ ಅಂತ ಹುಡುಕಲು ನನ್ನಿಂದ ಆಗ್ತಿರಲಿಲ್ಲ. ಅಷ್ಟೇ ಅಲ್ಲ, ನಾನಿರೋ ಪರಿಸ್ಥಿತಿಯಲ್ಲಿ ಅವರ ಮುಂದೆ ಹೋಗೋಕ್ಕೂ ನನ್ನ ಮನಸ್ಸಿಗೆ ಕಷ್ಟ ಆಗ್ತಿತ್ತು ಅನ್ನೋದೇ ನಿಜ. ನನ್ನ ಜೀವನದಲ್ಲಿ ನಾನು ಅರ್ಥ ಮಾಡಿಕೊಂಡ ಅಥವಾ ಆ ಜೀವನ ನನಗೆ ಕಲಿಸಿದ ಪಾಠ ಏನು ಗೊತ್ತಾ? ಈಗಿನ ಕಾಲದಲ್ಲಿ ಎಲ್ಲರೂ ಪ್ರೀತಿಗಿಂತ, ಸಂಬಂಧಗಳಿಗಿಂತ ಎಲ್ಲಕ್ಕಿಂತ ಮಿಗಿಲಾಗಿ ಕಾಣೋದು ಹಣ, ಆಸ್ತಿ, ಸಂಪತ್ತು. ಎಲ್ಲರೂ ಬಯಸೋದು ಶ್ರೀಮಂತ ಬದುಕು. ಆದರೆ ನಿಜವಾದ ಶ್ರೀಮಂತ ಯಾರು ಗೊತ್ತಾ? ಯಾರು ಆರೋಗ್ಯವಾಗಿದ್ದಾರೋ ಅವರು, ಯಾರ ಕೈಕಾಲು ಸರಿಯಾಗಿದೆಯೋ ಅವರು, ಯಾರ ಜೀವನದಲ್ಲಿ ನೆಮ್ಮದಿ ಇದೆಯೋ ಅವರು. ಆರೋಗ್ಯವೇ ಭಾಗ್ಯ ಎಂಬುದೆಷ್ಟು ನಿಜ. ಆರೋಗ್ಯ ಚೆನ್ನಾಗಿದ್ದರೆ ಹೇಗಾದರೂ ಕೆಲಸ ಮಾಡಿ ಬದುಕಬಹುದು. ನನಗೆ ಎಷ್ಟೋ ಸಾರಿ ಅನಿಸಿದ್ದುಂಟು, ಹೀಗೆ ಈ ಭೂಮಿಗೆ ಭಾರವಾಗಿ ಬದುಕುವುದಕ್ಕಿಂತ ಸಾಯೋದೇ ಮೇಲು ಅಂತ. ಆದರೆ ಮನೆಯಲ್ಲಿ ಮೃದುಲಾ ಮತ್ತು ಮಕ್ಕಳ ಮುಖ ಕಣ್ಮುಂದೆ ಬಂದಾಗ ನನ್ನ ಆ ಯೋಚನೆ ತಪ್ಪು ಅಂತ ಅನಿಸುತ್ತಿತ್ತು. ನನ್ನ ಕಾಲು ಸರಿಯಾದರೆ ಎಷ್ಟು ಚೆನ್ನಾಗಿರ್ತಿತ್ತು ಎಂದು ಎಷ್ಟೋ ಸಾರಿ ಅಂದ್ಕೊಳ್ತಿದ್ದೆ. ಮತ್ತೆ ಕೆಲವೊಮ್ಮೆ ಅದು ನನ್ನ ಅತಿ ಆಸೆ ಎಂದು ಕೂಡ ಅನಿಸಿದ್ದಿದೆ. ಆದರೆ ಈಗ ನಿನ್ನಿಂದ ನಾವು ಇಷ್ಟು ವರ್ಷ ಅನುಭವಿಸಿದ ಕಷ್ಟಕ್ಕೆ ಪರಿಹಾರ ಸಿಕ್ತು. ನಿನಗೆ ಹೇಗೆ ಧನ್ಯವಾದ ಹೇಳಬೇಕೋ ಗೊತ್ತಾಗ್ತಿಲ್ಲ ನನಗೆ. ನೀನು ನನಗೆ ಅಳಿಯ ಅಲ್ಲ, ಮಗ ಎಂದು ಅಂತರಂಗದಲ್ಲಿ ಇಷ್ಟು ದಿನ ಅದುಮಿಟ್ಟ ದುಃಖವನ್ನು ಹೊರಹಾಕಿದರು ಮುರಳಿಯವರು. ಮುರಳಿಯವರು ಇಷ್ಟು ವರ್ಷ ಮಾನಸಿಕವಾಗಿ ಎಷ್ಟು ಕಷ್ಟ ಅನುಭವಿಸಿದ್ದಾರೆ ಎಂದು ತಿಳಿದ ನಂತರ ಮೃದುಲಾರವರಿಗೂ ಶ್ರೇಯಾಳಿಗೂ ತುಂಬ ನೋವಾಯಿತು. ಇಬ್ಬರೂ ಮನಸಾರೆ ಅತ್ತರು. ತನ್ನವಳ ನೋವನ್ನು ಸಹಿಸುವ ಶಕ್ತಿ ಶ್ರೀಹಿತ್ನಲ್ಲಿ ಇರಲಿಲ್ಲ. ಕಾರನ್ನು ವೇಗವಾಗಿ ಚಲಾಯಿಸಿದ. ಇಷ್ಟು ಹೊತ್ತು ಮೂವರ ಮನಸ್ಸಿನಲ್ಲಿದ್ದ ದುಃಖ ಈಗ ಅವನ ಕಾರಿನ ವೇಗ ನೋಡಿ ಭಯವಾಗಿ ಪರಿವರ್ತನೆ ಆಯಿತು. ಹಿತ್, ಕಾರಿನ ವೇಗ ಕಡಿಮೆ ಮಾಡು ಪ್ಲೀಸ್ ಎಂದರು ಮುರಳಿಯವರು. ಮಾವ, I am sorry, ನನಗೊಂದು ಕೆಟ್ಟ ಅಭ್ಯಾಸ ಇದೆ. ನನಗೆ ತುಂಬ ಬೇಕಾದವರು ನನ್ನ ಮುಂದೆ ಅತ್ತರೆ ನನಗೆ ಕೆಟ್ಟ ಕೋಪ ಬರುತ್ತೆ. ನೀವು ಇವತ್ತು ನಿಮ್ಮ ಬರ್ತ್ಡೇ ಆಗಿ ಅಳ್ತಾ ಇದ್ದೀರಾ, ಜೊತೆಗೆ ಅತ್ತೆ ಮತ್ತು ಶ್ರೀ ಕೂಡ ಅಳ್ತಾ ಇದ್ದಾರೆ. ನನ್ನಿಂದ ತಡ್ಕೊಳಕ್ಕಾಗ್ತಿಲ್ಲ, ಮೊದಲು ಮೂವರು ಅಳು ನಿಲ್ಲಿಸಿ ಎಂದ. ಅವನ ಮಾತಿಗೆ ಮೂವರು ಬೇಗ ಬೇಗನೆ ಕಣ್ಣೀರೊರೆಸಿ ಸಾರಿ ಎಂದರು. ಮರು ಮಾತನಾಡದೆ ಕಾರು ಚಲಾಯಿಸಿದ. ಸ್ವಲ್ಪ ಹೊತ್ತಿನಲ್ಲಿ ಕಾರು ಮುರಳಿಯವರ ಮನೆಯ ಮುಂದೆ ನಿಂತಿತು. ಶ್ರೀಯಾ ಕಾರಿನಿಂದ ಇಳಿದು ಗೇಟು ತೆರೆದಳು. ಮೃದುಲಾರವರು ಮತ್ತು ಶ್ರೀಹಿತ್ ಸೇರಿ ಮುರಳಿಯವರನ್ನು ಮನೆಯೊಳಗೆ ಕರೆತಂದವರು. ಅವರು ವಿಶ್ರಾಂತಿ ಮಾಡಲಿ ಎಂದುಕೊಂಡು ಅವರನ್ನು ಕೋಣೆಯಲ್ಲಿ ಮಲಗಲು ಸಹಾಯ ಮಾಡಿದರು. ಹಿತ್ ಕೂತ್ಕೋಪ, ಕಾಫಿ ತರ್ತೇನೆ ಎಂದು ಮೃದುಲಾರವರು ಅಡುಗೆ ಕೋಣೆಯತ್ತ ನಡೆದರು. ಶ್ರೇಯಾ ತನ್ನ ದುಪ್ಪಟ್ಟಾದ ತುದಿಯನ್ನು ಕೈ ಬೆರಳಿಗೆ ಸುತ್ತುತ್ತಾ ನಿಂತಿದ್ದಳು. ಅವಳ ಚರ್ಯೆ ನೋಡಿದವನಿಗೆ ನಗು ಬಂತು. ಶ್ರೀ, ಏನಾದರೂ ಹೇಳೋದಿತ್ತಾ ಎಂದು ಪ್ರಶ್ನಿಸಿದ. ಬರುತ್ತಿದ್ದ ನಗುವನ್ನು ತಡೆದುಕೊಳ್ಳುತ್ತಾ ಹೌದು ಎಂಬಂತೆ ತಲೆ ಆಡಿಸಿದಳು.
ಮತ್ತೆ ಮೌನವಾಗಿದ್ದರೆ ನಂಗೆ ಹೇಗೆ ಗೊತ್ತಾಗುತ್ತೆ? ಅದೇನು ಹೇಳಬೇಕೋ ಹೇಳು ಎಂದ. ಅವನ ಸನಿಹ ಬಂದು ಕುಳಿತವಳು ಒಂದು ಕ್ಷಣ ಅವನೆಡೆಗೆ ನೋಟ ಹರಿಸಿ ತಕ್ಷಣ ತಲೆ ತಗ್ಗಿಸಿದವಳು, ನನಗೆ ಅಪ್ಪ ಅಮ್ಮ ಮತ್ತು ಸ್ವರ ಶ್ರೇಯು ಇಷ್ಟೇ ನನ್ನ ಪ್ರಪಂಚ. ಅವರ ಖುಷಿನೇ ನನ್ನ ಖುಷಿ. ನಿಂಗೆ ಗೊತ್ತಾ ಹಿತ್, ಅಪ್ಪ ಮತ್ತೆ ಮೊದಲಿನ ಥರ ನಡಿಬೇಕು ಅನ್ನೋದು ನನ್ನ ಜೀವನದ ಗುರಿಯಾಗಿತ್ತು. ನಾನು ಬೇಕ್ರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದು ಕೂಡ ಅಪ್ಪನ ಟ್ರೀಟ್ಮೆಂಟ್ಗಾಗಿ. ಆದರೆ ನೀನು ನನ್ನ ಕೆಲಸನ ಸುಲಭ ಮಾಡಿದೆ. ನಿನಗೆ ಹೇಗೆ thanks ಹೇಳಬೇಕು ನಂಗೆ ಗೊತ್ತಾಗ್ತಿಲ್ಲ. ಆದರೆ ಅಪ್ಪನ ಟ್ರೀಟ್ಮೆಂಟ್ಗೆ ಹಣ ನಾನೇ ಕೊಡ್ತೇನೆ ಹಿತ್, ಪ್ಲೀಸ್ ಎಂದಳು. ಅವಳ ಸ್ವಾಭಿಮಾನದ ಅರಿವಿದ್ದವ ಸರಿ ಎಂದ. ಇದೊಂದೇ ಅಲ್ಲ, ನನಗೆ ಯಾವಾಗಲೆಲ್ಲ ಸಹಾಯ ಬೇಕಿತ್ತೋ ಆವಾಗಲೆಲ್ಲ ನೀನು ಸಹಾಯ ಮಾಡ್ತಿದ್ದೆ. ನನ್ನ ಮನಸ್ಸಿಂದ ಈ ಮಾತು ಹೇಳ್ತಿದ್ದೇನೆ ಹಿತ್. ನೀನು ನನ್ನನ್ನು ಪ್ರೀತಿಸಿದಷ್ಟು ಬೇರೆ ಯಾರೂ ನನ್ನನ್ನು ಪ್ರೀತಿಸಲಿಲ್ಲ. ಆದರೆ ನಾನು ಆ ಪ್ರೀತಿಯನ್ನು ಇಲ್ಲಿ ತನಕ ಕಡೆಗಣಿಸುವ ಪ್ರಯತ್ನ ಮಾಡಿದೆ. ನನಗೆ ನಿನ್ನ ಜೊತೆ ತುಂಬ ಮಾತಾಡೋದಿದೆ ಹಿತ್. ಆದರೆ ಈಗ ನನಗೆ ಇನ್ನೊಂದು ಮುಖ್ಯವಾದ ಕೆಲಸ ಇದೆ. ಅದು ಮುಗಿದ ತಕ್ಷಣ ನಿನ್ನ ಜೊತೆ ಮಾತಾಡ್ತೇನೆ ಎಂದಳು. ಆ ವಿಷಯ ಏನು ಅಂತ ನನಗೆ ಹೇಳಬಾರ್ದಾ ಎಂದು ಕೇಳಿದವನಿಗೆ, ನನ್ನಿಂದ ಸಾಧ್ಯವಾಗದಿದ್ದರೆ ಖಂಡಿತ ನಿನಗೆ ಹೇಳ್ತೇನೆ ಹಿತ್, thank you ಎಂದು ಅವನ ಕೈ ಹಿಡಿದಳು. ಅವಳು ಹಾಗೆ ತನ್ನ ಕೈ ಹಿಡಿದಾಗ ಅವನ ಮನ ಅರಳಿತು. ಮುಖದಲ್ಲಿ ತಂತಾನೆ ನಗು ಅರಳಿತು. ಗಾಳಿಯಲ್ಲಿ ಹಾರಾಡುತ್ತಿರುವಂತೆ ಭಾಸವಾಯಿತವನಿಗೆ. ಅವಳು ತನ್ನ ಕೈ ಹಿಂತೆಗೆದಾಗ ಅವನು ಮತ್ತೆ ಬಿಗಿಯಾಗಿ ಹಿಡಿದ. ಅವಳು ಅವನ ಕಡೆಗೆ ನೋಟ ಹರಿಸಿದಳು. ಇಬ್ಬರ ಕಣ್ಣುಗಳು ಬೆರೆತವು. ಆ ಕಣ್ಗಳು ಇಷ್ಟು ದಿನ ಆಡಬೇಕಾಗಿದ್ದ ಮಾತಿನ ಸಂಭಾಷಣೆಯಲ್ಲಿ ತೊಡಗಿದ್ದವು. ಅಷ್ಟರಲ್ಲಿ ಕಾಫಿ ಹಿಡಿದು ಬಂದ ಮೃದುಲಾರವರು ಹಿತ್ ಕಾಫಿ ಎಂದಾಗ ಪ್ರಣಯ ಪಕ್ಷಿಗಳಿಬ್ಬರು ವಾಸ್ತವಕ್ಕೆ ಬಂದರು. ಮುಂದುವರೆಯುವುದು.